ಹಲೋ ಪಾಪ ಓಲು ಮತ್ತು ಮನೇಲಿ ಕರೆಂಟ್ ಇಲ್ಲ ಅಂತ ಕೂಡ ಫೈವ್ ಟು ಏಯ್ಟ್ ಅವರ್. ಮತ್ತು ಸರ್ ಇಲ್ಲಿ ನೋಡಿ ಸರ್, ಇದು ಮಾತ್ರ ಸೊಳ್ಳೆ ಬ್ಯಾಟು, ಸಖತ್ತಾಗಿ ಬ್ಯೂಟಿಫುಲ್ ಆಗಿದೆ. ನಿಮಗೆ ಬರೀ ಒನ್ ಫಿಫ್ಟಿ ರುಪೀಸ್ ಸರ್.
ಬರೀ ಒನ್ ಫಿಫ್ಟಿ ರುಪೀಸ್.
ಎಸ್, ಬರೀ ಒನ್ ಫಿಫ್ಟಿ ರುಪೀಸ್ ಸರ್. ಯಾವಾಗಾರ ಬನ್ನಿ ತೊಗೊಂಡೋಗಿ. One fifty rupees wholesale price, one fifty rupees. ನೋಡಿ ನಿಮಗೆ ಹೆಂಗೆ ಸೊಳ್ಳೆ ಹೊಡಿತೀರ ನೋಡಿ ನೋಡಿ ಸರ್. ಇಲ್ಲಿ ನೋಡಿ ಸರ್, ಇದು ಸಿಸ್ಟಮ್ಗೆ, ಕಾರ್ಗೆ, ಗಾಡಿಗೆ, ಆಟೋಗೆ, ಯಾವ್ದು ಕಾರು ಹಾಕೊಬೋದು ನಿಮಗೆ, ಸಿಸ್ಟಮ್ಗೆಲ್ಲ ಹಾಕೊಬೋದು. ನಿಮ್ಗೆ ಅದು ಬಿಟ್ಟರೆ ಮೈಕ್ ಬರುತ್ತೆ, ಮೈಕಲ್ಲಿ ಮಾತಾಡ್ಬೋದು ಸರ್. ಇದು ಬ್ಯಾಟ್ರಿ ಫ್ಯಾನ್ ಅಂತ, ಬ್ಯಾಟ್ರಿಲಿ ವರ್ಕಿಂಗ್ ಆಗುತ್ತೆ. ಕರೆಂಟ್ ಇದ್ದಾಗ ಕರೆಂಟ್ ಯೂಸ್ ಮಾಡ್ಬೋದು, ಕರೆಂಟ್ ಇಲ್ಲ ಅಂದ್ರೆ ಬ್ಯಾಟ್ರಿಗೆ ಯೂಸ್ ಮಾಡ್ಬೋದು, ಎಲ್ಲ ಥರನೂ ಯೂಸ್ ಆಗುತ್ತೆ. ಮತ್ತು ನಿಮಗೆ ತಲೆ ಯು ಎಸ್ ಬಿ ಬರುತ್ತೆ, ಮೊಬೈಲ್ ಕೂಡ ಚಾರ್ಜ್ ಮಾಡ್ಬೋದು. ಮೊಬೈಲು, ಬ್ಯಾಟ್ರಿ ಪ್ರತಿಯೊಂದು ಕೂಡ ಚಾರ್ಜ್ ಮಾಡ್ಬೋದು. ಮಿನಿಮಮ್ ಇಲ್ಲ ಅಂದ್ರೆ five to hour eight hour ಬರುತ್ತೆ, five to eight hour battery ಬರುತ್ತೆ.
Oh five to eight hour ಬರುತ್ತಾ ಸರ್?
ಹೌದು sir, five to eight hour battery ಬರುತ್ತೆ.
ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು
ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು. ಮತ್ತು ಮನೇಲಿ ಕರೆಂಟ್ ಇಲ್ಲ ಅಂತ ಕೂಡ ಫೈವ್ ಟು ಏಯ್ಟ್ ಅವರ್, ಮತ್ತು ಮೊಬೈಲ್ ಚಾರ್ಜ್ ಇಲ್ಲ ಅಂದ್ರೆ ಕೂಡ ಚಾರ್ಜ್ ಮಾಡ್ಕೋಬೋದು. ಹಾಂ, two time three time four time charge ಮಾಡ್ಕೊಂಡು ಫುಲ್ ಚಾರ್ಜ್ ಮಾಡ್ಕೊಳ್ಳಿ. ಮತ್ತು ಅದು ಬಿಟ್ಟರೆ ಫ್ಯಾನ್ ಇಲ್ಲಿ ನೋಡಿ ಸರ್, ಕಾರ್ದು, ಮನೆಗೆ, ಗಾಡಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತು ಇಲ್ಲಿ ನೋಡಿ ಸರ್, ಫ್ಯಾನ್ ಚಿಕ್ಕ ಚಿಕ್ಕ ಫ್ಯಾನ್ ಬೇಕಾ, ಚಿಕ್ಕ ಸ್ಮಾರ್ಟ್ ಫ್ಯಾನ್ ಬೇಕಾ, ಸ್ಮಾರ್ಟ್ ಫ್ಯಾನ್ಗಳು ಸಿಗುತ್ತೆ. ಅದು ಬಿಟ್ಟರೆ ಇಲ್ಲಿ ನೋಡಿ, ನಿಮ್ಗೆ ಕಂಪ್ನಿಲಿ ಫ್ಯಾನ್ ಬೇಕಾ, ಫ್ಯಾನ್ ಸಿಗುತ್ತೆ. ಕಡಿಮೆ, ಇದೆಲ್ಲ ಕಡಿಮೆ ಪ್ರೈಸ್ ಸರ್, ಎಲ್ಲ ಕಡಿಮೆ ಪ್ರೈಸ್ ಇದು. ಮತ್ತು ಆಟೋಕ್ಕೆ ಕಾ ಸಿಗುತ್ತೆ, ಮತ್ತು ಸಿಸ್ಟಮ್ಸ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ, ಸಿಸ್ಟಮ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ನಿಮಗೆ ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಸಿಗುತ್ತೆ ಸರ್.
ಸರ್. ಆ ಎಲ್ ಇ ಡಿ ಬಲ್ಬ್ ಒಂದು ನೋಡಿದೆ, ಅದೊಂದು ದೊಡ್ಡದಾಗಿ ಏನೋ ದೊಡ್ಡ ಬಲ್ಬ್ ಎಲ್ಲ ಇಟ್ಟಿದ್ದೀರಾ.
ಹ್ಞೂ ಸರ್, ಇಲ್ಲಿ ಸರ್ ಇಲ್ಲಿ ನೋಡಿ ಸರ್, ಇದು bulb sir, L E D bulb ಇದು ನಿಮಗೆ ನೋಡಿ. ಇದು ವಾಟ್ಸ್ ಬಂದು ಒನ್ ಫಿಫ್ಟಿ ವಾಟ್ಸ್ ಅಂತ, ಹಾಂ ಒನ್ ಫಿಫ್ಟಿ ವಾಟ್ಸ್ ಇದೆಲ್ಲ ಇಲ್ಲಿ ನೋಡಿ.
ಓ ಒನ್ ಫಿಫ್ಟಿ ವ್ಯಾಟ್ಸಾ ಸರ್ ಇದು? ಓ ಮನೇಲಿ ಏನಾದರೂ ಫಂಕ್ಷನ್ಸ್ ಎಲ್ಲ ಯೂಸ್ ಮಾಡಿದ್ರಾ
ಹಾಂ ಫಂಕ್ಷನ್ ಹಾಂ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು ಸರ್, ಆರಾಮಾಗಿ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಬೋದು. ಫಂಕ್ಷನ್ ಏನಾದ್ರು ಇದ್ದರೆ ಆರಾಮಾಗಿ ಯೂಸ್ ಮಾಡೋ, ಫಂಕ್ಷನ್ಗೆ ಚೆನ್ನಾಗಿ ಯೂಸ್ ಮಾಡ್ಬೋದು. ಇದೆಲ್ಲ ವಾಟ್ಸ್ ಸಿಗುತ್ತೆ ನಿಮಗೆ
ಸರ್? ಆ ಬಲ್ಬ್ ಒಂದು ತೋರಿಸ್ಬಿಡಿ ಸರ್ ದೊಡ್ಡದಾಗಿ. ಏನೋ ಇಷ್ಟು ದೊಡ್ಡ ಬಲ್ಬ್ ನೋಡ್ತಾ ಇರೋದು ಇದೆ ಫಸ್ಟ್ ಟೈಮು
ಸರ್. ಬಲ್ಪು ಫಸ್ಟ್ ಟೈಮ್ ಇಲ್ಲ ಸರ್. ಇಲ್ಲಿ ನೋಡಿ ಸರ್, ಬಲ್ಪು ಬಲ್ಬ್ ನೋಡಿ ಸರ್, ಎಲ್ಲ ಹೋಲ್ಸೇಲ್ ಪ್ರೈಸ್ ಸರ್ ಬಲ್ಪು. ಇಲ್ಲಿ ನೋಡಿ ಸರ್ ಹೆಂಗಿದೆ
ಸರ್. ಇದು ಎಷ್ಟು ವ್ಯಾಟ್ ಬರುತ್ತೆ ಸರ್?
ಸರ್. ಇದು ಬಂದು ನಿಮಗೆ ಸೆವೆನ್ ಫಿಫ್ಟಿ ವಾಟ್ಸ್ ಬರುತ್ತೆ.
Seven fifty watts.
ಹೌದು, ಸೆವೆನ್ ಫಿಫ್ಟಿ.
ಒಂದು ಬಲ್ಬ್ ಹಾಕಿದ್ರೆ ಮನೆ ಎಲ್ಲ ಮೇಲೆ ಮೇಲೆ ಮಿಂಚ್ತಾ ಇರುತ್ತಲ್ಲ ಸರ್.
ಹೌದು ಹೌದು ಹೌದೌದು, ಸಕ್ಕತ್ತಾಗಿದೆ ಸರ್ ಲೈಟ್. ಬನ್ನಿ ಮುಂದೆ ಬನ್ನಿ ಹಂಗೇನೆ ನೋಡಿ ನಿಮಗೆ ಕಾರ್ದು ಮತ್ತು ಆಟೋದು ನೋಡಿ ಸರ್, ನೋಡಿ ಸರ್, ಆಟೋ ಸ್ಪೀಕರ್, ಆಟೋ.
ಓ ಇದು ಆಟೋ ಸ್ಪೀಕರಾ ಸರ್?
ಹಾಂ ಹೌದು, ಆಟೋಗೆ.
ಓಕೆ
ಹ್ಞೂ ಆಟೋಗೆ ಎಲ್ಲ ಥರ ಸ್ಪೀಕರ್ ಸಿಗ್ತದೆ. ಅದು ಬಿಟ್ಟರೆ ನಿಮಗೆ ಇನ್ನೊಂದೇನಪ್ಪ ನಮ್ಮ ಅಂಗಡಿಲಿ ಅಂದರೆ ಕೀ ಬಂಚ್ಗಳು ನೋಡಿ sir, different different key bunch ಇದೆ.
ಓ, ಡಿಫ್ರೆಂಟ್ ಆಗಿರೋ ಕೀ ಬೆಂಚ್ ಕೂಡ ಇದೆಯಲ್ಲ ಸರ್ ಇಲ್ಲಿ.
ಹಾಂ ಹೌದು, ಇದೆಲ್ಲ ಕಡಿಮೆ ಸರ್, ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ
ಬರೀ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೀ ಬೆಂಚಾ sir?
Key bunch sir ಇದು ನೋಡಿ. ಅದು ಬಿಟ್ಟರೆ ನೋಡಿ ಇಲ್ಲೂ ಡಿಫ್ರೆಂಟ್ ಐಟಮ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕೀ ಬಂಚ್ ಇದೆ, ಎಲ್ಲ ವೆರೈಟಿ ಎಲ್ಲ ವೆರೈಟೀಸ್ ಥರನೂ ಇದೆ. ಅದು ಬಿಟ್ಟರೆ ಸಿಸ್ಟಮ್ಸ್ ಬಂದಿದ್ರೆ ಕ್ವಾಲಿಟಿ ಇರೋ ಸಿಸ್ಟಮ್ಸ್ ಎಲ್ಲ ಇದೆ ನಿಮಗೆ ಹಂಗೆ.
ಓಕೆ. ಹಾಂ
ಹ್ಞೂ
ಸರ್, ನಿಮ್ಮ ಹತ್ರ ಇಷ್ಟೆಲ್ಲ ಲೋ ಪ್ರೈಸಲ್ಲಿ ಐಟಮ್ಗಳು ಸಿಗುತ್ತೆ, ಒಂದು ಯಾವುದಾದ್ರೂ ಪ್ಲೇ ಮಾಡಿ ತೋರಿಸಿ ಸರ್ ನಮ್ಮ ವ್ಯೂವರ್ಸ್ಗೆ.
ಹಾಂ ನೋಡಿ sir.
Welcome to Rock Music. Play by U S B drive.
ಮತ್ತೆ ನೋಡಿ ಸರ್ ಮೈಕು. ಸರ್ ಇತ್ತಲ್ಲಿ ಬಂದು ನಿಮಗೆ ಎರಡು ಮೈಕ್ ಬರುತ್ತೆ.
ಎರಡು ಮೈಕ್ ಬರುತ್ತಾ ಸರ್?
ಹಾಂ, ಎರಡು ಮೈಕ್ ಬರುತ್ತೆ, ಒಂದು ವೈರ್ ಮೈಕು, ಒಂದು ವೈರ್ಲೆಸ್ ಮೈಕ್ ಬರುತ್ತೆ. ಸೌಂಡು ಕ್ವಾಲಿಟಿಲಲ್ಲೇ ಸೂಪರ್ ಸೌಂಡ್ ಇದೆ, ವ್ಯಾರಂಟಿ ಬರುತ್ತೆ, ಒಳ್ಳೆ ಐಟಮು ಸೂಪರ್ ಆಗಿದೆ, ಅದು ಕಡಿಮೆ ಪ್ರೈಸಲ್ಲಿ ಕೊಡ್ತಾವೆ. ಅದು ಬಿಟ್ಟರೆ ಇದು ನೋಡಿ ಸರ್, ಮನೇಲಿ ಮಕ್ಕಳೇನೋ ಇದ್ದರೆ ಮನೇಲಿ ಮಕ್ಕಳಿದ್ರೆ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ ಸ್ಪೀಕರ್ ಇದು. ಇದಕ್ಕೂ ಮೈಕ್ ಕೂಡ ಬರುತ್ತೆ ನೋಡಿ,
Welcome to Rock Music.
ಓ, ಇದಕ್ಕೂ ವಿತ್ ಮೈಕ್ ಬರುತ್ತಾ ಸರ್?
ಹಾಂ ವಿತ್ ಮೈಕ್ ಬರುತ್ತೆ. ಮನೇಲಿ ಮಕ್ಕಳು ಆಡೋ ಮಕ್ಕಳೆಲ್ಲ ನಿಮಗೆ ಸಾಂಗಿಂಗ್ ಕಲ್ತ್ಕೊಳ್ಳೋಕ್ಕೆ, ಪ್ರಾಕ್ಟೀಸ್ ಮಾಡೋಕ್ಕೆ ಅಂತೆಲ್ಲ ಚೆನ್ನಾಗಿದೆ. Hello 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 mic testing hello ನೋಡಿ ಮನೇಲಿ.
Mandya electronics.
ಮತ್ತೆ ಇದೆಲ್ಲ ನಿಮಗೆ ಒಳ್ಳೆ ಸೌಂಡು ಸಾಂಗ್ಸು ಎಲ್ಲ ಸಖತ್ತಾಗಿ ಬರುತ್ತೆ ನೋಡಿ. ಹಲೋ ಹಲೋ ನೋಡಿ ಹೆಂಗಿದೆ, ಚೆನ್ನಾಗಿದೆ ಇದೆಲ್ಲ ಕ್ವಾಲಿಟಿ ವೈಸು. ಮತ್ತು ಎಲ್ಲ ಬ್ಲೂಟೂತ್ ಆಪ್ಷನ್ನು ಇದೆ, ಎಲ್ಲ ಇದೆ, ಸೂಪರ್ ಆಗಿದೆ. With mike with speaker. ಯಾವ ಥರ ಮತ್ತೆ ವಾಯ್ಸ್ ಚೇಂಜರ್ ಕೂಡ ಇದೆ ನೋಡಿ ಸರ್ ಇದು. ಹಲೋ ಹಲೋ ಇಲ್ಲಿ ನೋಡಿ, ಅದು ಬಿಟ್ಟರೆ ನಿಮ್ಗೆ ವಾಯ್ಸ್ ಎಲ್ಲ ಚೇಂಜ್ ಆಗುತ್ತೆ ಮಕ್ಳ ಥರ ನೋಡಿ. ಹಲೋ ಹಲೋ ಪಾಪ, ಇಲ್ಲಿ ನೋಡಿ ಯಾವ ಥರ ವಾಯ್ಸ್ ಎಲ್ಲ ಇದೆ ನೋಡಿ. Hello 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 hello, ಈ ಥರ ವಾಯ್ಸ್ ಚೇಂಜಸ್ ಎಲ್ಲ ಬರುತ್ತೆ ಸರ್ ಇದರಲ್ಲಿ. ಹಲೋ ಹಲೋ ಹಲೋ, ಬನ್ನಿ, ಇದು ಕ್ವಾಲಿಟಿ ಇರೋದು ಚೆನ್ನಾಗಿದೆ. ನಮ್ಮ ಮತ್ತೆ ಮಕ್ಕಳಿಗೆಲ್ಲ ಸೂಪರಾಗಿದೆ. ಹಲೋ
ಸರ್, ಸಂಡೇ ಬಜಾರ್ಗಿಂತ ಕಡಿಮೆಗೆ ಐಟಮ್ಗಳನ್ನ ಕೊಡ್ತಾ ಇದ್ದೀರಾ, ಬಂದರೆ ಖುಷಿಯಾಗಿ ಹೋಗ್ ಹೋಗ್ತಾರೆ ಸರ್ ವೀಕ್ಷಕರು.
ಸಾರ್, ಬಂದವರು ಖುಷಿಯಾಗಿ ಹೋಗ್ಬೇಕು ಅಂತಲೇ ನಾವು ಮಾಡಿರೋದು ಸರ್ ಅಂಗಡಿನ. ಬಂದವರು ಖುಷಿಯಾಗಿ ಹೋಗ್ಬೇಕು ಅಂತಲೇ ಮಾಡಿರೋದು ನಾವು. ಸಂಡೇ ಬಜಾರ್ ಬರೀ ತೌಸಂಡ್ ರುಪೀಸ್ ಸರ್ ನೋಡಿ, ಬರೀ ತೌಸಂಡ್ ತೌಸಂಡ್ ರುಪೀಸ್ ಸರ್. ಯಾವ್ದಾರು ತೊಗೊಳ್ಳಿದು ತೌಸಂಡ್ ರುಪೀಸ್ ನೋಡಿ. ಈ ಮಿನಿ ತೌಸಂಡ್ ರುಪೀಸು. ಅದು ಬಿಟ್ಟರೆ ಇಲ್ಲಿ ನೋಡಿ ಸರ್, ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇಲ್ಲಿ ನೋಡಿ ಸರ್, ನೋಡಿ ಬರೀ ಆರುನೂರೈವತ್ತು ರೂಪಾಯಿ,
ಬರೀ ಆರುನೂರೈವತ್ತು ರೂಪಾಯಿಗೆ ಫೋನ್ ಸಿಗುತ್ತಾ?
ಬರೀ ಆರುನೂರೈವತ್ತು ರೂಪಾಯಿ ಫೋನ್ ಸರ್ ಇದು, ಸಿಕ್ಸ್ ಫಿಫ್ಟಿ ರುಪೀಸ್.
ಒಬ್ಬಬ್ಬ,
ಅದು ಬಿಟ್ಟರೆ ನಿಮಗೆ ಸ್ಮಾರ್ಟ್ ಫೋನ್ ಕೂಡ ಸಿಗುತ್ತೆ ನಮ್ಮ ಹತ್ರ ಸರ್.
ಸ್ಮಾರ್ಟ್ ಫೋನ್ ಕೂಡ ಇದೆಯಲ್ಲ ಸರ್?
ಹೌದು, ಮಿನಿ ಐಫೋನ್ ಏನು ಬರುತ್ತೆ, ಐಫೋನ್ ಥರ ಇರುತ್ತೆ.
ಒಬ್ಬಬ್ಬ ಸರ್, ಇದು ಫೋರ್ ಜಿನಾ five ಜಿನಾ?
ಹಾಂ, four G four G sir, four G.
Four G.
ಹಾಂ, ಫೋರ್ ಜಿ ಫೈವ್ ಜಿ ಎಲ್ಲ ಒಂದೇ ಸರ್ ಇತ್ತಲ್ಲಿ.
ಓ ಹಾಂ sir,
four G five G ಎಲ್ಲ ಅಪ್ಡೇಟ್ ನೆಟ್ ಎಲ್ಲಿ ಸಿಗುತ್ತೆ, ಇಂಟರ್ನೆಟ್ಟು ಅಲ್ಲಿ ಸಿಗುತ್ತೆ ನಿಮಗೆಲ್ಲ ಸಿಗುತ್ತೆ, ಎಲ್ಲ ಫೀಚರ್ಸ್ ಸಿಗುತ್ತೆ ಇತ್ತಲ್ಲಿ.
ಹಾಂ ಸರ್.
ವಾಟ್ಸಪ್ಪು ಫೇಸ್ಬುಕ್ ಎಲ್ಲ ಸಿಗುತ್ತೆ, ವರ್ಕಿಂಗ್ ಇದೆ. ನಮ್ಮ ಯಾವ ಕಸ್ಟಮರ್ಸು ಯಾವಾಗಲೂ ಬಂದಾಗೆಲ್ಲ ಇವರು ಒಂದು ನಾಲ್ಕೈದು ತೊಗೊಂಡೋಗೋರು ಈ ಥರದ ಬಂದಾಗೆಲ್ಲ. ಹಾಂ, ಹೆಂಗೆ ಕೆಲಸ ಮಾಡುತ್ತೆ ಅಂತ ನಮ್ಮ ಕಸ್ಟಮರ್ಸ್ನೇ ಕೇಳಿ ಸರ್, ಹೆಂಗೆ ಕೆಲಸ ಮಾಡುತ್ತೆ ಇದು ಅಂತೇಳಿ. ಮಸಾಜರು ಎಷ್ಟು ಕೆಲಸ ಮಾಡುತ್ತೆ ಅಂದರೆ ಬೆಳಗ್ಗೆಯಿಂದ ಸಂಜೆ ಕೆಲಸ ಮಾಡಿದ್ರು. ನೀವು ಕಸ್ಟಮರ್ಸ್ನೇ ಕೇಳಿ ಸರ್. ಸರ್ ಹೇಳಿ ಸರ್ ಅಲ್ಲಿ
ಸರ್
ಕೆಲ್ ಕೆಲಸ ಮಾಡಿ ಹೋಯ್ತೀವಲ್ವಾ, ಕೆಲಸ ಮಾಡಿ ಹೋಗಿ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ತಲೆಗೆ ಇದು ಮಾಡಿದ್ರು, ಮಸಾಜ್ ಮಾಡಿದ್ರು ರಿಲ್ಯಾಕ್ಸ್ ಆಗುತ್ತೆ.
ಅಲ್ಲ
ಇದರಿಂದ ಅಂದರೆ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆಗುತ್ತೆ.
ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಸಾರ್. ಅಯ್ಯೋ ಇಲ್ಲಿ ನೋಡಿ ಸಾರ್.
ರಿಲ್ಯಾಕ್ಸ್ ಆಗೋದ್ರಂದರೆ ಟೆನ್ಷನ್ ಸ್ವಲ್ಪ ಕಮ್ಮಿ ಆಗಿ, ಟೆನ್ಷನ್ ಗಿನ್ಷನ್ ಇರುತ್ತಲ್ವಾ, ಟೆನ್ಷನ್ ಎಲ್ಲ ಅವಾಯ್ಡ್ ಆಗುತ್ತೆ ಎಲ್ಲ.
ಹಾಂ
ಸರ್ ಒಂದು ತೊಗೊಂಡೋಗಿ ಮತ್ತೆ ಇನ್ನೊಂದು ತೊಗೊಂಡು ಹೋಗಕ್ಕೆ ಬಂದಿದ್ದೀರಾ?
ಈ ಮೂರು ಹಾಂ
ಮೂರು ಮೂರು ತೊಗೊಂಡೋಗಿದ್ದೀರಾ?
ಸರ್, ಇವ್ರ ಫ್ರೆಂಡ್ಸ್ಗೆಲ್ಲ ಕೊಡ್ತಾರೆ ಸಾರ್.
ಅಯ್ಯೋ, ಏನು ಸರ್ ಇದು?
ಅಯ್ಯೋ ಇಲ್ಲಿ ನೋಡಿ ಸಾರ್, ಇದು ನೋಡಿ ಸರ್, ಇದನ್ನ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ಸುಮ್ಮನೆ ಹಿಂಗೆ ಇಟ್ಕೊಂಡು ಇಲ್ಲಿ ನೋಡಿ ಸರ್, ಏನು ಫೀಲ್ ಫೀಲ್ ಮಾಡ್ಕೊಂಡು ಎಷ್ಟು ಫೀಲ್ ಬರುತ್ತೆ ನೋಡಿ ಸರ್.
ಫೀಲ್ ಬರುತ್ತೆ ಅದು.
ಇಲ್ಲಿ ನೋಡಿ ಸರ್, ಹೆಂಗೆ ಸಖತ್ತಾಗಿ ಕಾಣಿಸುತ್ತೆ ನೋಡಿ ಸರ್, ಹೆಂಗಿದೆ ನೋಡಿ ಸರ್. ಈಗೆಲ್ಲ ಹೋಯ್ತು ಸರ್, ಎಲ್ಲ ನಿಮಗೆ ಮಸಾಜರ್ಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಎಲ್ಲ ದುಡ್ಡು ಕೊಡಲ್ಲ ಸರ್. ಈಗ ಮನೆಗೆ ಒಂದು ತೊಗೊಂಡೋದ್ರೆ ಮನೆ ಫ್ಯಾಮಿಲಿ ಫುಲ್ ಮಾಡ್ಕೊಬೋದು ನೋಡಿ, ಫ್ಯಾಮಿಲಿ ಫುಲ್ ಮಾಡ್ಕೊಬೋದು. ಮೊದಲು ಬರೀ ಮನೆಗೆ ಒಂದು ತೊಗೊಂಡೋಗಿ ಅಯ್ಯೋ ಮಸಾಜ್ಗೆ ಹೋಗ್ಬೇಕು, ಬಾಡಿ ಮಸಾಜ್ಗೆ ಹೋಗ್ಬೇಕು ಅಂತಿದ್ರು. ಇವಾಗ ಏನಿಲ್ಲ ಸರ್, ಈಗ ತೊಗೊಂಡೋದ್ರೆ ಮನೆಯವರೆಲ್ಲ ಆ ಥರ ಇರ್ತಾರೆ ನೋಡಿ ಸರ್, ಕೂಲಾಗಿರ್ತಾರೆ ನೋಡಿ ಸರ್. ಈ ಥರ ವೆರೈಟಿ ಸರ್ ನಮ್ಮ ಹತ್ರ.
ಏನು ಸರ್ ಇಡೀ
ಇಲ್ಲಿ ನೋಡಿ ಸರ್, ತಾಳಿ ಸರ್, ಇದು ವೆರೈಟಿ ಸರ್, ನಿಮಗೆ ಸಖತ್ತಾಗಿರುತ್ತೆ ಸರ್ ಇದು.
ಸರ್ ನಿಮಗೆಲ್ಲ ಪ್ರೈಸ್ ಬಗ್ಗೆ ಏನು ಅನ್ಸುತ್ತೆ ಸರ್?
ಹೇಳಿ ಪ್ರೈಸು.
ಪ್ರೈಸು ವರ್ತೆ ವರ್ತೆ ಪ್ರೈಸು.
ವರ್ತೆ ಅಲ್ವಾ?
ಹಾಂ,
ಸಂಡೆ ಬಜಾರ್ನೇ ತಂದು ಲಗ್ಗೆರೆ ನಿಲ್ಲಿಸ್ಬಿಟ್ಟಿದ್ದೀರಲ್ಲ ಸರ್.
ಹೌದು,
ಹಾಂ sir, hundred percent.
hundred percent sir. Laggere hundred percent Laggere ring ರೋಡಲ್ಲಿ.
Laggere ring ರೋಡಲ್ಲಿ ಸಂಡೇ ಬಜಾರಿಂದ ಕಮ್ಮಿಗೆ ಸಿಗುತ್ತೆ ಬಿಡಿ.
ಸಂಡೆ ಬಜಾರಲ್ಲಿ ಇನ್ನೂ ಹಳೆ ಐಟಮ್ಗಳು ಸಿಗುತ್ತೆ. ಸಂಡೆ ಬಜಾರ್ ರೇಟಲ್ಲಿ ಇಲ್ಲಿ ಹೊಸ ಹೊಸ ಐಟಮ್ ಸಿಗುತ್ತಲ್ಲ ಸರ್.
ಬನ್ನಿ ಸರ್,
ಹೌದು.
ಬನ್ನಿ, ಇಲ್ಲಿ ನೋಡಿ ಸರ್, ಬನ್ನಿ ಸರ್, ಇಲ್ಲಿ ನೋಡಿ ಹೆಂಗಿದೆ ಅಂತ ಹೇಳಿ ಸರ್.
ಓ ಯಜಮಾನ್, ಅಚ್ಚಾ ಸೆ ಬಾತ್ ಕರ್ನಾ ಕ್ಯಾಮ್ರಾ ಕೆ ಸಾಥ್.
ಹಾಂ ಸರ್, ಇದು ಮೈಕ್ ಬರುತ್ತೆ, ವೈರ್ಲೆಸ್ ಮೈಕ್ ಅಂತ. ವೈರ್ಲೆಸ್ ಮೈಕು, ಕ್ವಾಲಿಟಿ ಇರುವಂಥ ಮೈಕು, ಕ್ವಾಲಿಟಿ ವೈಸ್ ಸೂಪರಾಗಿ ಬರುತ್ತೆ. ಅದು ಬಿಟ್ಟರೆ ನಿಮ್ಗೆ ಇದೆಲ್ಲ ನಮ್ಮ ಹತ್ರ ಅವೈಲಬಲ್ ಇರುತ್ತೆ, ಯಾವಾಗಲೂ ಸ್ಟಾಕ್ ಇರುತ್ತೆ. ನಿಮ್ಗೆ ಏನು ಬೇಕು ಯಾವಾಗ ಬೇಕಾದ್ರೆ ಹೇಳ್ಬೋದು. ಮತ್ತು ಲೈಟ್ ಮನೆಗೆ ಬೇಕು ಅಂದರೆ ಡಿಸೈನ್ ಲೈಟು, ಶೋಗಿರೋಕ್ಕೆ ಶೋ ಲೈಟು ಎಲ್ಲ ಬರುತ್ತೆ. ಈ ಥರ ಶೋ ಲೈಟ್ ಎಲ್ಲ ಬರುತ್ತೆ ನಿಮಗೆ. ಎಲ್ಲ ಥರ ಎಲೆಕ್ಟ್ರಿಕ್ ಐಟಮ್ಸ್ ಆಲ್ಮೋಸ್ಟ್ ಎಲ್ಲ ಥರ ಐಟಮ್ಸ್ ಸಿಗುತ್ತೆ. ಎಲ್ಲ ಥರ ಹೋಲ್ಸೇಲ್ ಪ್ರೈಸಲ್ಲಿ ಮಾರಾಟ ಮಾಡ್ತಾಯಿದ್ದೀವಿ. ನಮ್ಮ ಅಡ್ರೆಸ್ ಬಂದು ನಿಮಗೆ ಈ ಕಡೆಯಿಂದ ಬಂದರೆ ಗೊರಟೆಪಾಳ್ಯ, ಗೊರಟೆಪಾಳ್ಯದಿಂದ ಬಂದರೆ ರಾಜ್ಕುಮಾರ್ ಸ್ವಾಮಿ, ರಾಜ್ಕುಮಾರ್ ಸ್ವಾಮಿ Laggere bridge, pipeline, pipeline ಮುಂದೆ ಮುಂದೆ ಕೆನರಾ ಬ್ಯಾಂಕ್ ಇದೆ. ಕೆನರಾ ಬ್ಯಾಂಕ್ ಹತ್ರ ಅಡ್ರೆಸ್ ಲೊಕೇಶನ್ ಬರುತ್ತೆ. ಇಲ್ಲಿ ಬಂದು ನಿಯರ್ ಬೈ ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅಂತ ಬರುತ್ತೆ. ಈ ಕಡೆಯಿಂದ ಬಂದರೆ ಸುಮ್ಮನಹಳ್ಳಿ, ಸುಮ್ಮನಹಳ್ಳಿಯಿಂದ ಬಂದರೆ ನಿಮಗೆ ರೈಟ್ ಸೈಡ್ ಬರುತ್ತೆ ಇಂಡಿಯನ್ ಪೆಟ್ರೋಲ್ ಬಂಕ್ ಅಂತಿದೆ. ಆ ಪೆಟ್ರೋಲ್ ಬಂಕಿಂದ ಬಂದರೆ ನೀವು ಈ ಕಡೆ ನೋಡಿ, ಅಲ್ಲೇ ಮೇನು ನಿಮಗೆ ಮೇನ್ ರೋಡಲ್ಲಿ ಹೈವೇಲೇ ಸಿಗುತ್ತೆ ಮಂಡ್ಯ ಎಲೆಕ್ಟ್ರಾನಿಕ್ಸ್ ಅಂತ. ನಿಮ್ಗೆ ಎನಿ ಐಟಮ್ ಎಲ್ಲ ಐಟಮು ಸಿಗುತ್ತೆ. ನಮ್ಮ ಹತ್ರ ಯಾಕಪ್ಪ ಇಷ್ಟು ಪ್ರೈಸು ಕಡಿಮೆ ರೇಟಿಗೆ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ಪ್ರೈಸೇ ಕೊಡ್ತೀವಿ. ಯಾವಾಗಲೂ ಒಬ್ಬರು ನಮ್ಮ ನಮ್ಮ ಬಾಸ್ ಯಾವಾಗಲೂ ಹೇಳ್ತಿದ್ರು, ಈ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ. ನಮ್ಮ ಬಾಸ್ ಹೆಸರು ಗಿರೀಶ್ ಗೌಡ್ರು ಅಂತೇಳಿ ಯಾವಾಗಲೂ ಅವ್ರು ಹೇಳೋರು ನಮಗೆ, ಏ ನೀವು ಚೆನ್ನಾಗಿರ್ಬೇಕು, ಬಿಸ್ನೆಸ್ ಮಾಡಬೇಕು, ಯಾವಾಗಲೂ ವಹಿವಾಟ ಇರಬೇಕು ಬಿಸ್ನೆಸ್ಸಲ್ಲಿ ಅಂತೇಳಿ. ಯಾವಾಗಲೂ ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದಕ್ಕೆ ನಮ್ಮ ಬಾಸು ನಮಗೆ ಕಾರಣಕರ್ತರು ಇವತ್ತು. ಅವರು ಅಷ್ಟೇ ನಮಗೆ ಎಲ್ಲ ರೀತಿಯೂ ಕೂಡ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಏನು ಮಾಡಬೇಕು ಮಾಡ್ರೋ, ಬಿಸ್ನೆಸ್ ಮಾಡ್ರೋ, ಮುಂದೆ ಬರ್ರೋ ಮುಂದೆ ಬರ್ರೋ ಅಂತ ಯಾವಾಗಲೂ ಹೇಳ್ತಾರೆ. ಗಿರೀಶ್ ಗೌಡ್ರು ಅಂತ ನಮ್ಮ ಬಾಸು ಯಾವಾಗಲೂ ಹೇಳ್ತಾರೆ. ನಮ್ಮ ಅಣ್ಣ ಅವರು ಯಾವಾಗಲೂ ನಮ್ಮನ್ನು ಬೆಳ್ಸೋಕ್ಕೆ ಯಾವಾಗಲೂ ಸಪೋರ್ಟ್ ಮಾಡ್ತಾರಣ್ಣ ಅವರು. ಅವರಿಂದನೇ ನಾವು ಇವತ್ತೆಲ್ಲ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು. ಅವರಿಂದನೇ ಅವ್ರು ಯಾವಾಗಲೂ ನಮ್ಮನ್ನು ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಣ್ಣ ಸದಾ. Thank you ಅಣ್ಣ. ಬನ್ನಿ ಅಣ್ಣ, ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ಪ್ರೈಸ್ ಸಿಗುತ್ತೆ, ಎಲ್ಲ ಎನಿ ಐಟಮ್ ಸಿಗುತ್ತೆ, ಏನು ಬೇಕೆಲ್ಲ ಬನ್ನಿ.